ಅಲ್ಲ ಸರ್, ಇಷ್ಟ ಮೂರುವರೆ ವರ್ಷ ನೀವು ಎರಡು ಗೌರ್ಮೆಂಟ್ ಸಿದ್ದರಾಮಯ್ಯವರು ಗೌರ್ಮೆಂಟ್ ಬಂದು ಎಷ್ಟು ದಿವಸ ಆಯಿತು? ಎರಡೂವರೆ ವರ್ಷ ನೀವು ಮಜಾ ಮಾಡಿದ್ದೀರಲ್ಲ, ಎಲ್ಲ ಟ್ರಿಪ್ ನೋಡಿ ಬಂದಿರಲ್ಲ, ಧರ್ಮಸ್ಥಳ ನೋಡಲಿಲ್ಲ ಧರ್ಮಸ್ಥಳ ನೋಡಿದ್ದೀರಲ್ಲ, ತಿರುಪತಿ ನೋಡಲಿಲ್ಲ, ಮಂತ್ರಾಲಯ ನೋಡಿದ್ದೀರಲ್ಲ, ಒಂದು ದಿವಸ ವೇಟ್ ಮಾಡಿಲ್ಲ. ಒಂದು ದಿವಸ ಮನ್ಯಾಗ ಮಕ್ಕೊಳ್ಳಿ, ಬಾಂಡೆ ಬೆಳಿಗ್ಗೆ ಬ- ಅರ್ಬಿ ಒಗಿರಿ. ಗಂಡು ಮಕ್ಕಳಿಗೆ ನಾವು ದುಡ್ಡು ಕೊಟ್ಟು ಅಡ್ಡಾಡಿದ್ದೇವಲ್ಲ, ಇವತ್ತು ಹೆಣ್ಮಕ್ಳು ಒಂದು ದಿವಸ ರೆಸ್ಟ್ ತೊಗೊಳ್ಳಿ ಮನೆಯಲ್ಲಿ, ಗಂಡ್ರಿಗೆ ಒಳ್ಳೆ ಊಟ ಮಾಡಿ ಹಾಕಿ, ಮತ್ತು ನಾಳೆ ನೀವು ದ ಮೈಸೂರು ಬರ್ರಿ, ಮೈ ಚಾಮುಂಡಿ ಬೆಟ್ಟ ಹೋಗ್ರಿ, ಮೃ ಎಲ್ಲಿ ಬೇಕಾದ್ರೆ ಹೋಗ್ರಿ, ಮತ್ತೆ ಧರ್ಮಸ್ಥಳ ಹೋಗ್ರಿಲ್ಲ ನಾಳೆ. ಇವತ್ತು ದಿವಸ ಮನೇಲಿ ಮಲ್ಕೊಳ್ಳಿ. ಎಲ್ಲಾನು ಗೌರ್ಮೆಂಟಿಗೆ ಹಾಕೋದು ತಪ್ಪಾಗುತ್ತೆ. ನಾವು ಗೌರ್ಮೆಂಟ್ಗೆ ಏನು ಕೊಟ್ಟಿವಿ, ಗೌರ್ಮೆಂಟ್ಗೆ ನಮಗೇನು ಕೊಡ್ತೇವೆ ಅದು ಮುಖ್ಯ. ಬರೀ ತಾ ತಾ ಅನ್ಬಾರ್ದು, ನಾವು ದಾನಿ ಆಗ್ಬೇಕಲ್ಲ, ಹೌದಲ್ಲ? ಇದು ಮಾನವೀಯತೆಯಿಂದ ನಾ ಹೇಳ್ತಾ ಇದ್ದೇನೆ. ನಾ ಯಾರ ಬಗ್ಗೆ, ಗೌರ್ಮೆಂಟ್ ಬಗ್ಗೆ, ಅದ್ರ ಬಗ್ಗೆ ನಾ ಟೀಕೆ ಮಾಡ್ತಾ ಇಲ್ಲ, ಹ್ಯಾಟ್ಸ್ ಆಫ್. ಆದರೆ ಎಷ್ಟೋ ಮಂದಿ ಎಷ್ಟೋ ಬಡತನ ಇದ್ದವರು ಊರೇ ನೋಡಿದ್ದಿಲ್ಲ. ಸಿದ್ದರಾಮಯ್ಯ ಗೌರ್ಮೆಂಟ್ನವ್ರಿಗೆ ಎಷ್ಟೋ ಮಂದಿ ಇದಕ್ಕೆ ಆ, ಉಚಿತ ಪ್ರಯಾಣ ಬೈತಾ ಇದ್ದಾರೆ, ಫೇಲ್. ಯಾಕಂದ್ರೆ ಎಷ್ಟೋ ಮಂದಿ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಿದ್ದಿಲ್ಲ, ಇವತ್ತಿಗೆ ನೋಡ್ತಾ ಇದ್ದಾರೆ. ಅಲ್ಲಿ ಅಂತಾರೆ ಒಬ್ರಿಗೆ ಒಳ್ಳೇದಾಗುತ್ತೆ, ಒಬ್ರಿಗೆ ಕೆಟ್ಟದಾಗುತ್ತೆ ಅಂತ, ಅದು ಕಾಮನ್, ಅದು ಏನು ಮಾಡೋಕ್ಕಾಗಲ್ಲ. ಗಂಡ್ಮಕ್ಳಿಗೆ ಸೀಟ್ ಸಿಗದೆ ಇದ್ದಾಗ ನಾವು ಬೈತೀವಿ, ಬರೀ ಹೆಣ್ಮಕ್ಳು ಕುಂದ್ರಪ್ಪ ಅಂದ್ರೆ. ಎಷ್ಟೋ ಮಂದಿ ಬಡ ಬಡವರು ದೇವಸ್ಥಾನ ನೋಡಿದ್ದಿಲ್ಲ, ಧರ್ಮಸ್ಥಳನ ನೋಡಿದ್ದಿಲ್ಲ, ಮೈಸೂರನ್ನ ನೋಡಿದ್ದಿಲ್ಲ, ಇವತ್ತು ಬಂದು ಎಲ್ಲ ಮಜಾ ಮಾಡಿ ಮನೆಗೆ ಹೋಗ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಹ್ಯಾಟ್ಸಪ್ ಹೇಳಬೇಕಲ್ಲ. ಹಾಂ, ಬರೀ ಗೌರ್ ಬರೀ ನಿಮ್ಗೆ ಎರಡು ಸಾವಿರ ರೂಪಾಯಿನೂ ಬೇಕು, ಎಲ್ಲನೂ ಬೇಕು, ಎಲ್ಲನೂ ಗೌರ್ಮೆಂಟ್ ಅಂಗವಿಕಲ ಬೇಕು, ವೃದ್ಧಾಪ್ಯ ಬೇಕು, ಗಣಸತಿ ಎಲ್ಲನೂ ಬೇಕು. ಗೌರ್ಮೆಂಟಿಗೆ ನೀವೇನು ಕೊಟ್ಟಿದ್ದೀರಾ? ಹಾಂ, ನೀವು ಕೊಟ್ಟರೆ ತಾನೇ ಗೌರ್ಮೆಂಟ್ ನಡೆಯೋದು, ಅವರೇನು ಮಾಡಂಗಿಲ್ಲಲ್ಲ.